Hi hello, welcome back to Manorama channel. ನಾನು ಇವತ್ತು ನಿಮಗೆ ತುಂಬ ಉಪಯೋಗ ಆಗಿರುವಂಥ ಒಂದು ವಿಷಯದ ಬಗ್ಗೆ ಮಾತಾಡಿ ಅದಕ್ಕೆ ಒಂದಷ್ಟು ಪರಿಹಾರ ಕೊಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಮಹಿಳೆಯರು ಸಾಮಾನ್ಯವಾಗಿ ಪ್ರತಿ ತಿಂಗಳು ಒಂದು ವಿಶೇಷವಾಗಿರುವಂಥ ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ. ಏನಂತ ಹೇಳಿದ್ರೆ, ಯುವತಿಯರಲ್ಲಿ ಅಥವಾ ಮಹಿಳೆಯರಲ್ಲಿ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತಾ ಇರೋದಿಲ್ಲ, ಅಂದರೆ ಸಮಯಕ್ಕೆ ಸರಿಯಾಗಿ ಪೀರಿಯಡ್ಸ್ ಆಗೋದಿಲ್ಲ. ಯಾ ಮೂವತ್ತೆರಡು ದಿನಗಳ ಆದಮೇಲೆ ಯಾರೇ ಪೀರಿಯಡ್ಸ್ ಆದರೂ ಅದು ಇರ್ರೆಗ್ಯುಲರ್. ಈ ಸಮಸ್ಯೆ ಅನುಭವಿಸ್ತಿರೋರು ತುಂಬ ಜನ ಇದ್ದಾರೆ. ಈ ಸಮಸ್ಯೆ ಅನುಭವಿಸ್ತಿರೋರು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನೊಂದಷ್ಟು ಸಲಹೆಗಳನ್ನ ಪರಿಹಾರಗಳನ್ನ ಕೊಡ್ತೀನಿ. ಖಂಡಿತವಾಗ್ಲೂ ನಿಮಗೆ ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ ನಾನು ಹೇಳೋ ಅಂಥದ್ದನ್ನ ಫಾಲೋ ಮಾಡಿದ್ರೆ. ನೀವು ರೆಗ್ಯುಲರ್ ಆಗಿ ಮನೆ ಮದ್ದುಗಳನ್ನ ಮಾಡಿಕೊಂಡು ಈ ರೀತಿಯ ಪ್ರಾಬ್ಲಮ್ಮಿಂದ ನೀವು ಹೊರಗೆ ಬರ್ಬೋದು. ಯಾವ ರೀತಿ ಸರಳವಾದ ಮನೆ ಮದ್ದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಈಗ ತೋರಿಸ್ತಾ ಬರ್ತೀನಿ. ಒಂದೊಂದನ್ನು ನೀವು ಕ್ಲೀನಾಗಿ ನೋಡಿ, ನಿಮಗೆ ಯಾವುದು ಸೂಟಬಲ್ ಅನಿಸುತ್ತೋ ಅದನ್ನು ನೀವು ಫಾಲೋ ಮಾಡಿ. ಈ ರೀತಿ ಪೀರಿಯಡ್ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಮೊದಲನೇ ಮನೆ ಮದ್ದು ಅಂತ ಹೇಳಿದ್ರೆ ಅದು ಮೆಂತ್ಯ ನೀರು. ಮೆಂತ್ಯ ಎಲ್ಲರ ಮನೆಯಲ್ಲೂ ಸುಲಭವಾಗಿ ತಂದೇ ಇರ್ತೀರ, ಮನೆಯಲ್ಲಿ ಸ್ಟಾಕ್ ಇದ್ದೇ ಇರುತ್ತೆ. ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ನೀವು ರೆಗ್ಯುಲರಾಗಿ ಪೀರಿಯಡ್ಸ್ನ ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನಾವು ಡೈಲಿ ಕುಡಿಬೇಕಾಗತ್ತೆ. ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕಿ ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ತಣ್ಣಗಾದ ಮೇಲೆ ಆ ನೀರನ್ನು ಕುಡಿಬೇಕು. ಇಲ್ಲ ಅಂದರೆ ನೀವು ಮೆಂತ್ಯ ಕಾಳುಗಳನ್ನೇ ರಾತ್ರಿ ಇಡೀ ನೆನೆಸಿ ಬೆಳಗ್ಗೆ ಎದ್ದು ಬರೀ ಆ ನೀರನ್ನು ಕೂಡ ಸಹ ಕುಡಿದ್ರೆ ಒಳ್ಳೆಯದು. ಎರಡನೇ ಮನೆ ಮದ್ದು ಅಂದರೆ ಅದು ಪಪ್ಪಾಯಿ ಹಣ್ಣು. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಪಪ್ಪಾಯಿ ಹಣ್ಣು ತಿಂದರೆ ನಾವು ರೆಗ್ಯುಲರಾಗಿ ಪೀರಿಯಡ್ಸ್ ಆಗ್ತೀವಿ ಅಂತ ಕೆಲವೊಂದು ಜನ ಅಂದ್ಕೊಂಡಿದ್ದಾರೆ. ಹೌದು, ಅದು ಸತ್ಯ ಕೂಡ. ಪಪ್ಪಾಯಿ ಹಣ್ಣು ಪೀರಿಯಡ್ಸ್ ಸಮಸ್ಯೆಯನ್ನು ಸಾಲ್ವ್ ಮಾಡುತ್ತೆ. ಮತ್ತು ಇದನ್ನು ಮೊಸರಿನೊಂದಿಗೆ ಪಪ್ಪಾಯನ ತಿನ್ನಬೇಕು. ನಮ್ಮ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ನ ಇದು ಚೆನ್ನಾಗಿ ಪ್ರಮೋಟ್ ಮಾಡುತ್ತೆ ಮತ್ತು ಇದು ಪೀರಿಯಡ್ಸ್ ಆಗೋದಕ್ಕೂ ಕೂಡ ಕಾರಣ ಆಗುತ್ತೆ. ಪಪಾಯನ ನಾವು ಪ್ರತಿದಿನವೂ ತಿನ್ಬೋದು ಅಥವಾ ಪೀರಿಯಡ್ಸ್ ಡೇಟ್ಗೂ ಮುಂಚಿನ ದಿನಗಳಲ್ಲೂ ಕೂಡ ನಾವು ಇದನ್ನು ತಿಂತಾ ಬಂದರೆ ರೆಗ್ಯುಲರಾಗಿ ನಾವು ಪೀರಿಯಡ್ಸ್ ಆಗಬಹುದು. ಮೂರನೇದು ಜೀರಿಗೆ ನೀರು. ಜೀರಿಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು. ಹೊಟ್ಟೆ ನೋವಿನ ಸಮಸ್ಯೆ ಏನಾದರೂ ಇದ್ದರೆ ಅದು ನಿವಾರಿಸುತ್ತೆ ಅಂತೇಳಿ. ಅದು ಅಲ್ಲದೆ ಕರೆಕ್ಟ್ ಟೈಮ್ಗೆ ಪೀರಿಯಡ್ಸ್ ಆಗೋ ಥರ ಇದು ಎಲ್ಪ್ ಮಾಡುತ್ತೆ. ಒಂದು ಕಪ್ ಕುದಿಯೋ ನೀರಿಗೆ ಒಂದು ಸ್ವಲ್ಪ ಜೀರಿಗೆನ ಸೇರಿಸಿ ಕುಡಿತಾ ಬನ್ನಿ. ದಿನಕ್ಕೆ ಒಂದು ಬಾರಿ ಕುಡಿದ್ರೆ ಸಾಕು. ಪ್ರತಿದಿನ ಬೇಕಾದರೂ ಕುಡಿಬೋದು, ದಿನ ಬಿಟ್ಟು ದಿನ ಬೇಕಾದರೂ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ನಿಮಗಿದು ರೆಗ್ಯುಲರಾಗಿ ಪೀರಿಯಡ್ಸ್ ಆಗೋ ಥರ ಹೆಲ್ಪ್ ಮಾಡುತ್ತೆ. ನಾಲ್ಕನೇದು ಅನಾನಸ್ ಹಣ್ಣು. ಜಾಸ್ತಿ ಜನಕ್ಕೆ ಇದು ಇಷ್ಟ ಆಗುವಂಥ ಹಣ್ಣು. ಬೇರೆ ಸೊಲ್ಯೂಷನ್ಗಿಂತ ಇದು ಸ್ವಲ್ಪ ಈಸಿಯಾಗಿರುತ್ತೆ. ಇದನ್ನು ತಿಂದರೆ ಸಮಯಕ್ಕೆ ಸರಿಯಾಗಿ ಪೀರಿಯಡ್ಸ್ ಆಗೋದಲ್ಲದೆ ಆ ಟೈಮಲ್ಲಿ ಆಗುವಂಥ ಹೊಟ್ಟೆ ನೋವನ್ನು ಕೂಡ ಇದು ತಡೆಯುತ್ತೆ. ತುಂಬ ಒಳ್ಳೆಯದು. ಅನಾನಸ್ ಹಣ್ಣನ್ನು ಕೂಡ ನೀವು ಡೈಲಿ ತಿಂತಾ ಬಂದ್ರೂ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಐದನೇದು ಶುಂಠಿ. ಶುಂಠಿ ನೀರನ್ನು ನೀವು ಕುಡಿತಾ ಬನ್ನಿ. ಈ ಋತುಚಕ್ರದ ಸಮಸ್ಯೆನ ಇದು ನಿವಾರಿಸುತ್ತೆ ಮತ್ತು ರೆಗ್ಯುಲರ್ ಪೀರಿಯಡ್ಸ್ ಆಗುವಂತೆ ಶುಂಠಿನ ಕೂಡ ನೀವು ಸೇವಿಸ್ಬೋದು. ಹಾಗಿದ್ರೆ ಹೇಗೆ ಯಾವಾಗ ಕುಡಿಬೇಕು ಅಂತ ಹೇಳಿದ್ರೆ, ನಿಮ್ಮ ನಿಗದಿತ ದಿನಾಂಕಕ್ಕೆ ಏಳು ದಿನ ಮುಂಚಿತವಾಗಿಯೇ ನೀವು ಈ ರೀತಿ ಶುಂಠಿ ನೀರನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಶುಂಠಿನ ಕುದಿಯೋ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ತಣ್ಣಗಾದ್ಮೇಲೆ ನೀವು ಕುಡಿತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ರೆಗ್ಯುಲರ್ ಪೀರಿಯಡ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗತ್ತೆ. ನಾನು ಹೇಳಿರುವಂಥ ಈ ಎಲ್ಲ ಪರಿಹಾರಗಳನ್ನು ಕೂಡ ನೀವು ಟ್ರೈ ಮಾಡಬೇಕು. ಎಲ್ಲನೂ ಟ್ರೈ ಅನ್ನೋದಕ್ಕಿಂತ ನೀವು ಅದರಲ್ಲಿ ಮನಸ್ಸಿಟ್ಟು ನೀವು ಗಟ್ಟಿಯಾಗಿ ನಾನು ಈ ಥರ ಮಾಡಿದ್ರೆ ನನಗಿದು ರಿಸಲ್ಟ್ ಬರ್ತಾಯಿದೆ ಅನ್ನೋ ಪಾಸಿಟಿವಿಟಿಯಿಂದ ನೀವು ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಗ್ತಾ ಬರುತ್ತೆ. ಬರೀ ಈ ನೀರನ್ನು ಕುಡಿದು ಈ ಎರಡು ಹಣ್ಣನ್ನು ತಿಂದರೆ ಸಾಕಾ, ನಮಗೆ ರೆಗ್ಯುಲರಾಗಿ ಪೀರಿಯಡ್ಸ್ ಆಗುತ್ತಾ ಅಂತ ಹೇಳಿದ್ರೆ ಅದು ತಪ್ಪು. ನೀವು ತಿನ್ನೋ ಅಂಥ ಆಹಾರನ ಬ್ಯಾಲೆನ್ಸ್ ಮಾಡ್ಕೋಬೇಕು, ನೀವು ರೆಗ್ಯುಲರಾಗಿ ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ನಮ್ಮ ದೇಹದಲ್ಲಿ ಬೆವರು ಬರೋ ರೀತಿ ನಾವು ಕೆಲಸನ ಮಾಡಬೇಕು, ಯಾವಾಗಲೂ ನಾವು ತುಂಬ ಆ್ಯಕ್ಟಿವ್ ಆಗಿರಬೇಕು. ಮೇಯ್ನಾಗಿ ನಾವು ಫುಡ್ಡನ್ನು ಬ್ಯಾಲೆನ್ಸ್ ಮಾಡ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ. ಮೊದಲು ನಾವು ನಮ್ಮ ದೇಹನ ಕಂಟ್ರೋಲ್ ಮಾಡೋದನ್ನ ಕಲಿಬೇಕು, ಅದಾದಮೇಲೆ ಆಟೋಮೆಟಿಕ್ಕಾಗಿ ನಾವು ಇಡೀ ಜಗತ್ತನ್ನೇ ಗೆಲ್ಬೋದು. Hope for the best. ಹೆಣ್ಮಕ್ಳಲ್ಲಿ ಮೇಯ್ನ್ ಸಮಸ್ಯೆ ಅಂದರೆ ಈ ಪೀರಿಯಡ್ಸ್. ಇದರಿಂದ ಮುಕ್ತಿ ಸಿಕ್ಕಿದ್ರೆ ನಮಗೆಲ್ಲದರಿಂದನೂ ಮುಕ್ತಿ ಸಿಕ್ತಂಗೆ. I hope ನಿಮ್ಗೆ ಈ ವಿಡಿಯೋ ತುಂಬ ಯೂಸ್ಫುಲ್ಲಾಗಿ ಇಷ್ಟ ಆಗಿದೆ ಅಂತ ಹೇಳಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.